ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಡಯಟ್ ಮಾಡೋರಿಗೆ ಇವತ್ತು ತರಕಾರಿ ಉಪ್ಪಿಟ್ಟು ಮಾಡುವುದನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರಿಗೆ ಗೊತ್ತಿರುತ್ತೋ ಯಾರಿಗೆ ಗೊತ್ತಿರೋದಿಲ್ಲ, ಗೊತ್ತಿರೋದಿಲ್ಲ ಇರಲಾರ್ದವರಿಗೆ ನಾನು ಹೇಳಿಕೊಡ್ತಾ ಇರೋದು. ನೋಡಿ ಪ್ರೋತ್ಸಾಹಿಸಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ತರಕಾರಿ ಉಪ್ಪಿಟ್ಟಪ್ಪ ಅಂತಂದ್ರೆ ಜವಂಗೋದಿ, ಊರೊಳಗೆ ಹಳ್ಳಿ ಒಳಗೆ ಜವಂಗೋದಿ ಬೆಳೀತಾರಲ್ಲ, ಅದು ರವೆ ಒಡೆಸ್ಕೊಂಡು ಬಂದಿದ್ದು. ರವೆ ಒಡೆಸ್ಕೊಂಡು ಬಂದು ಅದರಲ್ಲಿಂದ ಹುರಿಲಾರ್ದೇ ರವದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ತರಕಾರಿ ಹಾಕ್ಕೊಂಡು ಹೆಂಗೆ ಬರುತ್ತೆ ಅಂತ ಹೇಳಿ ಫ್ರೆಂಡ್ಸ್, ಬರ್ರಿ ನೋಡೋಣ ಅಂತ ಉಪ್ಪಿಟ್ಟು ಹೇಗೆ ಮಾಡ್ತಾಯಿದ್ದೀನಿ. ಉತ್ತರ ಕರ್ನಾಟಕ ಸ್ಪೆಷಲ್ ಊಟ ಅಂದರೆ ನಾಷ್ಟಾವೇ ಅಂತೀವಿ. ಮತ್ತು ತರಕಾರಿ ಹಾಕಿ ಮಾಡೋದ್ರಿಂದ ನಾನು ಡಯಟ್ ಮಾಡೋರಿಗೆ ಊಟನೇ ಅನ್ಕೋತೀ ಊಟನೇ ಅಂದ್ಕೊಂಡಿರ್ತೀನಿ. ಬನ್ನಿ ಹೇಗೆ ಬರುತ್ತೆ ಅಂತ ನೋಡೋಣ ಅಂತ ತೋರಿಸ್ತಾ ಇರ್ತೀನಿ ನಿಮಗೆ. ಇಷ್ಟ ಆದ ಹೊಸಬರು ನೋಡ್ತಾ ಇದ್ದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕೂಡ ಬಾಜು ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೊಸಬರು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನ ಬನ್ನಿ ಉಪ್ಪಿಟ್ಟು ಹೇಗೆ ಮಾಡೋದಂತ ಹೇಳ್ತಿ ಹೇಳ್ತಿ ಹೇಳ್ತಾ ಇರ್ತೀನಿ ನಾನು. ನಾನು ಇಲ್ಲಿ ಜವಂಗದಿ ಉಪ್ಪಿಟ್ಟು ಮಾಡಬೇಕಂತ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಯಾರ ಮನೆಯಲ್ಲಿ ಮಕ್ಕಳು ತರಕಾರಿ ತಿನ್ನಲ್ಲ, ಈ ರೀತಿ ಹೆರ್ಕೊಂಡು ಮಾಡ್ಬೋದು ನೋಡಿ. ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ ನಾನು ಗ್ಯಾಸಿನ ಮೇಲೆ, ಆಯಿಲ್ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಮೊದಲಿಗೆ ಸಾಸಿವೆ, ಜೀರಿಗೆ, ಅಜ್ವಾನ ಹಾಕೋತಾ ಇದ್ದೀನಿ ಇಷ್ಟು ಒಟ್ಟಿಗೆ. ಹಾಗೆ ಕರಿಬೇವು ಕೊತ್ತಂಬರಿ ಕೂಡ ಹಾಕೋತಾ ಇದ್ದೀನಿ ನಾನು. ಈಗ ಬೆಳ್ಳುಳ್ಳಿ ಮತ್ತು ಅಲ್ಲ ಹಾಕೋತಾ ಇದ್ದೀನಿ ನೋಡಿ, ಪೇಸ್ಟ್ ಮಾಡಿ ಇಟ್ಕೊಂಡಿದ್ದು. ಮನೆಯಲ್ಲೇ ಬೆಳ್ಳುಳ್ಳಿ ಮತ್ತು ಅದ್ರಾಗ ತಂದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಕೆಳಗೆ ಮೇಲೆ ಮಾಡಬೇಕು, ಹಾಗೆ ಕೂಡ ಕೈ ಆಡಿಸ್ಬೇಕು ನೋಡಿ. ಕೈ ಆಡಿಸ್ತಾ ಇರಬೇಕು. ಈರುಳ್ಳಿ ಹಾಕೋತಾ ಇದ್ದೀನಿ ನೋಡಿ, ಒಂದು ಸಣ್ಣದಾಗಿ ಹಚ್ಕೊಂಡಿದ್ದು. ಇವಾಗ ಬೆಂದಿದೆ ನೋಡಿ ಈರುಳ್ಳಿ. ಇದಕ್ಕೂ ಸ್ವಲ್ಪ ಸೈಡಿಗೆ ಇಟ್ಕೊಂಬರಿ. ಕ್ಯಾರೆಟನ್ನು ಹಾಕೋತಾ ಇದ್ದೀನಿ ನೋಡಿ ಈಗ. ಅದು ಕೂಡ ಫ್ರೈ ಮಾಡಬೇಕು ಹಾಗೆ.
ಎಣ್ಣೆ ಸಾಕಾಗಲ್ಲ.
ಅದು ಒಂದು ಎರಡು ನಿಮಿಷ ಬೈಲಿ. ಈಗ ಇದನ್ನು ಸೈಡಿಗೆ ಸರಿಸ್ಕೊಂಡು ಈಗ ಶೌಂತಿಕಾಯಿ ಹರಿದಿಟ್ಕೊಂಡಿದ್ದು ಹಾಕೋತಾ ಇದ್ದೀನಿ ನೋಡಿ. ಡಯಟ್ ಮಾಡೋರಿಗೆ ಒಳ್ಳೆಯ ಊಟ ನೋಡ್ರಿ ಇದು, ಆಹಾರ. ಎರಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ ಇವಾಗ. ಹಾಗೆ ಕೂಡ ಇದರಲ್ಲಿ ಮೆಂತ್ಯ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ ನೋಡಿ. ಕೈ ಆಡಿಸ್ತಾ ಇರಬೇಕು ಹಾಗೆ. ಇದು ಕೂಡ ಸ್ವಲ್ಪ ಸೈಡಿಗೆ ಮಾಡ್ಬೇಕು ನೋಡಿ. ಹಾಗೆ ಕೂಡ ಕೈ ಆಡಿಸ್ತಾ ಇರಬೇಕು.
ಆತಂತನ.
ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದೀವಿ ನೋಡಿ. ಹಾಗೆ ಸ್ವಲ್ಪ ಮುಚ್ಚಿಬಿಡೋಣ ಅಂತ ಬೈಲಿ. ತುಪ್ಪ ಹಾಕೋತಾ ಇದ್ದೀನಿ ನೋಡಿ ನಾನು. ತುಪ್ಪ ಹಾಕ್ಕೊಂಡಿದ್ದೀನಿ ಒಂದು ಎರಡು ಚಮಚ ಆಗುವಷ್ಟು. ಕುಕ್ಕರ್ ಇಟ್ಕೊಂಡಿನಿ ನೋಡಿ, ಸಾಸಿವೆ ಜೀರಿಗೆ ಹಾಕೀನಿ, ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಕೈ ಆಡಿಸ್ಬೇಕು ನೋಡಿ. ಹಾಗೆ ಅರಿಶಿಣ ಹಾಕ್ತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ. ಇವಾಗ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ ಇದಕ್ಕೆ. ಇದೊಂದು ಸಣ್ಣ ಗಿಲಾಸ್, ಸಣ್ಣ ಗಿಲಾಸ್ ಒಂದು ಒಬ್ರಿಗೆ ಸಾಕತ್ತದ ಇದು. ಇದು ಒಂದು ಗಿಲಾಸ್ ರವಕ್ಕೆ ಎರಡು ಗ್ಲಾಸ್ ನೀರು ಹಾಕಿ ನೋಡಿ. ಇವಾಗ ಹೆಸರು ಬರ್ತಾ ಇದೆ ಸ್ವಲ್ಪ. ರವೆ ಹಾಕ್ತಾ ಇದ್ದೀನಿ ನೋಡಿ, ಜವಗೋಧಿ ರವೆ ಇದು.
ಕೆಂಪು ಲಾಡಾಯ್ತು.
ಒಂದು ಸ್ವಲ್ಪ ಕುದಿಲಿದು, ಒಂದು ಎರಡು ನಿಮಿಷ. ಇದು ಸಲಾಡನ್ನು ಮಾಡಿಟ್ಕೊಂಡಿದ್ದು ಈ ರೀತಿ ಆಗಿದೆ ನೋಡಿ. ಇದು ಎಲ್ಲಿ ಹಾಕ್ತೀನಂತ ನೋಡಿ ಇವಾಗ ಮುಂದೆ ಕುದೀತು ನೋಡಿರಿ. ಒಂದು ಐದು ನಿಮಿಷ ಆಯಿತು.
ಈಗ ಒಂದು ಐದು ನಿಮಿಷ ಆಗ್ಯದ ನೋಡಿರಿ. ಇದಿಷ್ಟು ಹಾಕ್ತೀನಿ. ಈಗ ಕೈ ಆಡಿಸ್ತಾ ಇರ್ಬೇಕು ಈ ರೀತಿ. ಹಾಗೆ ಇನ್ನೊಂದು ಸ್ವಲ್ಪ ಇದ್ರ ಮೇಲೆ ಗ್ಯಾಸಿನ ಮೇಲೆ ಇಡೋದಂತ. ಕುದೀತಾ ಇದೆ ನೋಡಿ. ಈಗ ಸ್ವಲ್ಪ ಒಂದು ಸೀಟಿ ಹೊಡಿಕ್ ಮುಚ್ಚಿಡಕ ಮುಚ್ಚಿಡಾರಂತ. ಉಪ್ಪಿಟ್ಟು ರೆಡಿ ಆಯ್ತು ನೋಡಿ. ತರಕಾರಿ ಉಪ್ಪಿಟ್ಟ, ಜವಗೋಧಿ ರವಾದ ಉಪ್ಪಿಟ್ಟು ಅದ ನೋಡ್ರಿ ಇದು. ಸೂಪರ್, ಘಮ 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 ಅಂತ ವಾಸನೆ ಬರ್ತಾ ಇದೆ. ಯಾವುದೇ ತರಕಾರಿ ಕಾಣಿಸಲ್ಲ. ಈಗ ತಿನ್ಬೋದಲ್ಲ? ಈಗ ತಿನ್ಬೋದಲ್ಲ? ಹೇಳ, ಮಾತಾಡು.
ಹಾಗೆ.
ಈಗ ಏನು ಆರಿಸ್ತಾಗಿತ್ತಿ?
ತಿತ್ತೀನಿ ಮಮ್ಮಿ.
ಈಗ ಈಗ ತಿತ್ತಿ?
ಹ್ಞೂ.
ಹ್ಞೂ. ಈಗೇನೋ ಆರಿಸ್ತಾಗಿಗೆ ಬರಲ್ಲ. ಗಜರಿಕಾಯಿ, ಶೌಂತಿಕಾಯಿ, ಶೌಂತಿಕಾಯಿ ಒಟ್ಟ ಎಸ್ ಅದು ಕಾಣಿಸಲ್ದೆ ಒಟ್ಟ. ಕರೆಕ್ಟ್ ನೀರಾಗ್ಯದ ಪೂರ.
ಹೌದು ಸರಿ.
ಹ್ಞೂ. ತುಪ್ಪ ತೊಂಬಲ್ಲಿದು. ಬನ್ನಿ, ತುಪ್ಪ ಹಾಕ್ಕೊಂಡು ತರಕಾರಿ ಉಪ್ಪಿಟ್ಟು ತಿನ್ನಂಬರ್ರಿ ಫ್ರೆಂಡ್ಸ್.
ನಿಂಬಿಕೆ.
ನೀವು ಕೂಡ ಮಾಡ್ಕೋರಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ನೋಡಿ. ತರಕಾರಿ ಉಣ್ಲಾರ್ದವ್ರಿಗೆ ಉಪ್ಪಿಟ್ಟು.
ನಾನು ನಿಂಬಿಕೆ ಹಾಕೋಬೋದು.